ಜನತಾ ಪಾರ್ಟಿಯ ವಿರುದ್ಧವಾಗಿ, ಮೋದಿಜಿಯವರ ವಿರುದ್ಧವಾಗಿ, ನಮ್ಮ ಮುಖ್ಯಮಂತ್ರಿಗಳ ವಿರುದ್ಧವಾಗಿ, ಸನ್ಮಾನ್ಯ ಯಡಿಯೂರಪ್ಪರ ವಿರುದ್ಧವಾಗಿ ಮಾತಾಡ್ಕೊಂತಾನೆ ಎಲ್ಲಾ ರೀತಿಯಲ್ಲೂ ಗೇಲಿ ಮಾಡ್ಕೊಂತ ಬರ್ತಾನೆ ಇರ್ತಾರೆ. ಹಂಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ಮುಂಬರುವಂತಹ ದಿನಗಳಲ್ಲಿ ಇವತ್ತು ಒಂದು ರೀತಿ ಸಿದ್ದರಾಮಯ್ಯನ ಸೋಲಿಸಬೇಕು ಅನ್ನಂತ ಕಾರಣದಿಂದ ಮುಂಬರುವಂತಹ ವರುಣ ವಿಧಾನಸಭಾ ಕ್ಷೇತ್ರದಲ್ಲಿ ಒಳ್ಳೆ ಅಭ್ಯರ್ಥಿಯನ್ನು ಕೊಡುವಂತ ಕೆಲಸ ಕೂಡ ಮಾಡ್ತಾರೆ. ಸಿದ್ದರಾಮಯ್ಯನವರಿಗೆ ಭಾರತೀಯ ಜನತಾ ಪಾರ್ಟಿಯಿಂದ ಕಾಂಗ್ರೆಸ್ ಅಲ್ಲಿದ್ದಂತ ನಾಯಕರ ಬಗ್ಗೆನೇ ಜಾಸ್ತಿ ಭಯ ಆಗಿದೆ. ಯಾಕಂದ್ರೆ ಇವತ್ತು ಅವ್ರಿಗೆ ಬಿಜೆಪಿ ಅನ್ನಂಥದ್ದು ಎಲ್ಲ ಒಂದು ಕಡೆ ವಿರೋಧ ಪಕ್ಷದಿಂದ ಭಯ ಬೀಳ್ಬೋದು, ಆದ್ರೆ ಎಲ್ಲ ಒಂದು ಕಡೆ ಶಿವಕುಮಾರ್ ಭಯ, ಡಿ.ಕೆ. ಶಿವಕುಮಾರ್ ಅವ್ರ ಭಯ ಜಾಸ್ತಿ ಆಗಿದೆ. ಅದಕ್ಕೋಸ್ಕರವಾಗಿ ಎಲ್ಲೋ ಒಂದು ಕಡೆ ಶಿವಕುಮಾರ್ ಅವರು ಎಲ್ಲಿ ಪ್ರಭಾವ ಇಲ್ಲನೋ, ಅವರು ಎಲ್ಲಿ ಅವ್ರಿಗೆ ಪ್ರಭಾವ ಅಂದ್ರೆ ಎಲ್ಲಿ ಅವ್ರ ಮಾತು ನಡೆಯಲ್ಲನೋ ಅಲ್ಲಿ ಹೋಗಿ ನಿಲ್ಲಬೇಕಂದೇಳಿ ಕ್ಷೇತ್ರವನ್ನು ಹುಡುಕಾಡುವಂತ ಕೆಲಸ ಮಾಡ್ತಾ ಇದಾರೆ. ಶಿವಕುಮಾರ್ ಅವರು ಅಂತ ವ್ಯಕ್ತಿ ಅಲ್ಲ, ಒಳ್ಳೆ ಮನುಷ್ಯ. ಆದ್ರೆ ಸಿದ್ದರಾಮಯ್ಯನವರು ಸೋಲಿನ ಭೀತಿ, ಎಲ್ಲ ಒಂದು ಕಡೆ ಸೋಲಿನ ಭಯ ಅವರಿಗೆ ಕಾಡ್ತಾ ಇದೆ. ಅದಕ್ಕೋಸ್ಕರವಾಗಿ ಮುಂದಿನ ದಿನಗಳಲ್ಲಿ ವರುಣಾದಲ್ಲಿ ನಿಲ್ಲಿ, ಎಲ್ಲೇ ನಿಂತರೂ ಕೂಡ ಅತ್ಯಂತ ಕೆಟ್ಟದಾಗಿ, ಅಂದ್ರೆ ಅತ್ಯಂತ ಕೀಳುವಾಗಿ ಸೋಲಂತ ಕೆಲಸ ಅಲ್ಲಿ ಆಗುತ್ತೆ. ಅದಕ್ಕೋಸ್ಕರ ಇವೆಲ್ಲ ಕೂಡ ಚುನಾವಣೆ ಗಿಮಿಕ್ಸ್ ಆಗಿರೋ ಕಾರಣ ಮುಂದಿನ ದಿನಗಳಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೂಡ 23ರಲ್ಲಿ ನಡೆಯುವಂತಹ ಸಾರ್ವತ್ರಿಕ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸ್ತಾರೆ. ಇವತ್ತು ಕಾಂಗ್ರೆಸ್ನ ಮನೆ ಕಳಿಸುವಂತ ಕೆಲಸ ಆಗ್ತದೆ. ಅವ್ರಿಗೆ ಕೂಡ ಇನ್ನು ಮುಂದಕ್ಕೆ ಜಾರಿ ಆಗ್ಬೇಕಾಗಿದೆ. ಆಲ್ರೆಡಿ ನಾನು ಮಾತಾಡ್ತಾ ಇದ್ದೀನಿ, ಮುಖ್ಯಮಂತ್ರಿಗಳ ಹತ್ರ ಕೂಡ ನಾನು ಮಾತಾಡ್ತಾ ಇದ್ದೀನಿ. ಮುಖ್ಯಮಂತ್ರಿಗಳು ಹೇಳಿದ್ರು 2016-17ರಿಂದ ಅವರಿಗೆ ಪ್ರತಿ ವರ್ಷ ಕೂಡ ವೇತನ ಪರಿಷ್ಕರಣೆ ಆಗ್ಬೇಕಿತ್ತು. ಅವ್ರಿಗೆ ಸುಮಾರಾಗಿ ಬಹಳಷ್ಟು ಒಂದು 6 ವರ್ಷ ಆಗ್ತಾ ಇದೆ, ಆಗ್ಲಿಲ್ಲ ಅಂತೇಳಿ. ಆದಷ್ಟು ಶೀಘ್ರದಲ್ಲೇ ನಾನು ಒಂದು ತೀರ್ಮಾನ ತಗೊಂಡು ವೇತನವನ್ನು ಪರಿಷ್ಕರಣೆ ಮಾಡುವಂತ ಕೆಲಸ ಮಾಡಿಕೊಡ್ತೀನಿ. ಬಳ್ಳಾರಿಯಲ್ಲಿ ಇದೇ ತಿಂಗಳು 20ನೇ ತಾರೀಕಿಗೆ SC ಮೋರ್ಚಾದಿಂದ ಭಾರತೀಯ ಜನತಾ ಪಾರ್ಟಿಯಿಂದ ಒಂದು ದೊಡ್ಡದಾದಂತಹ ಬೃಹತ್ ಸಭೆಯನ್ನು ಕೂಡ ಮಾಡ್ತಾ ಇದೀವಿ. ನಿರೀಕ್ಷೆ ಒಂದು 5 ಲಕ್ಷಕ್ಕೂ ಜಾಸ್ತಿ ಮೀರ್ಬೋದು ಅಂತೇಳಿ ನಾವು ತಿಳ್ಕೊಂಡಿದ್ವಿ. ಹಂಗಾಗಿ ಆ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು, ಮುಖ್ಯಮಂತ್ರಿಗಳು, ನಿಕಟಪೂರ್ವ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮ ಯಶಸ್ವಿ ಸಲುವಾಗಿ ಇಡೀ ರಾಜ್ಯದಲ್ಲಿದ್ದಂತ SC ಸಮುದಾಯದವರು ಮತ್ತು ಪಕ್ಷದ ಕಾರ್ಯಕರ್ತರು, ಹಿರಿಯರೆಲ್ಲರೂ ಕೂಡ ಬಂದು ಆ ಕಾರ್ಯಕ್ರಮವನ್ನು ಕೂಡ ಯಶಸ್ವಿ ಮಾಡಂತ ಕೆಲಸ ಮಾಡ್ತಾರೆ. ಹಂಗಾಗಿ ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಕೋಲಾರದಿಂದ ಅವರು ಯಾತ್ರೆಯನ್ನು ಪ್ರಾರಂಭವನ್ನು ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಏನು ಕೋಲಾರದಿಂದ ಯಾತ್ರೆಯನ್ನು ಪ್ರಾರಂಭ ಮಾಡಿದರೋ ಅದು ಕೇವಲ ಚುನಾವಣೆಯ ಜಿಮಿಕ್ಸ್ ಆಗಿದೆ. ಯಾಕಂದ್ರೆ ಅವರು ಎಲ್ಲೋ ಒಂದು ಕಡೆ ಅಟೆನ್ಷನ್ ಅನ್ನು ಡೈವರ್ಷನ್ ಮಾಡಬೇಕು ಅನ್ನಂತ ಕಾರಣದಿಂದ ಅಟೆನ್ಷನ್ ಅನ್ನು ಡೈವರ್ಷನ್ ಮಾಡಬೇಕು ಅನ್ನೋ ಕಾರಣದಿಂದ ಅಲ್ಲಿ ಸುತ್ತಾಡಿ ಇಲ್ಲಿ ಸುತ್ತಾಡಿ ಕೊನೆಯದಾಗಿ ಅವರು ಸ್ಪರ್ಧೆ ಮಾಡ್ತಾರಂತದ್ದು ವರುಣದಲ್ಲಿ. ಅಟೆನ್ಷನ್ ಡೈವರ್ಷನ್ ಮಾಡಬೇಕು ಅಂತೇಳಿ ಅಲ್ಲಿ ಪಾದಯಾತ್ರೆ ಮಾಡಿದೆ. ಕೋಲಾರದಿಂದ ನನಗೆ ಬಹಳಷ್ಟು ಡಿಮ್ಯಾಂಡ್ ಜಾಸ್ತಿ ಇದೆ ಅಂತೇಳಿ ಡಿಮ್ಯಾಂಡ್ ಕ್ರಿಯೇಟ್ ಮಾಡಬೇಕು ಅನ್ನೋ ಕಾರಣದಿಂದ ಇವತ್ತು ಒಂದು ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಅದು ಕೇವಲ ಎಲೆಕ್ಷನ್ ಗಿಮಿಕ್ಸ್ ಮಾತ್ರ ಇದೆ. ಅವ್ರಿಗೆ ನಾನು ಕೇಳೋದಿಷ್ಟೇ, ರಾಜಕೀಯವಾಗಿ ಪುನರ್ಜನ್ಮ ಕೊಟ್ಟಿದಂತ ಬಾದಾಮಿ ಜನರಿಗೆ ಅವ್ರು ಕೈ ಕೊಡ್ತಾ ಇದ್ದಾರೆ. ಅವ್ರನ್ನ ಬಾದಾಮಿ ಜನರು ಯಾವತ್ತೂ ಕೂಡ ಎಂದಿಗೂ ಕೂಡ ಕ್ಷಮಿಸಲ್ಲ. ಯಾಕಂದ್ರೆ ಅವರಿಗೆ ಪುನರ್ಜನ್ಮ ಕೊಟ್ಟಿರೋಂಥದ್ದು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸೋತ ನಂತರ ಅವರು ಬಾದಾಮಿಯಲ್ಲಿ ಸ್ಪರ್ಧೆ ಮಾಡಿ ಪುನರ್ಜನ್ಮವನ್ನು ಕೊಟ್ಟು ಜನರು ಗೆಲ್ಸಂತ ಕೆಲಸ ಮಾಡಿದ್ರು. ಈ ಬಾದಾಮಿಯ ಜನರು ಯಾವತ್ತೂ ಕೂಡ ಅವ್ರನ್ನ ಕ್ಷಮಿಸಂತ ಪ್ರಶ್ನೆ ನಿಲ್ಲಲ್ಲ. ಅವರು ಯಾವುದೇ ತಂತ್ರಗಾರಿಕೆಗೆ ಮಾಡಿದ್ರು ಕೂಡ ಕೊನೆಯದಾಗಿ ಅವರು ನಿಲ್ಲೋದು ವರುಣದಲ್ಲೇ. ಗೆಲ್ಲೋದು ಅಷ್ಟು ಸುಲಭವಾಗಿಲ್ಲ. ಆ ವರುಣದಲ್ಲಿ ಗೆಲ್ಲಿಸಬೇಕು ಆದ್ರೆ ಕೂಡ ಬಹಳಷ್ಟು ಕಷ್ಟ. ಆದ್ರೆ ಭಾರತೀಯ ಜನತಾ ಪಾರ್ಟಿ ಮುಂದಿನ ದಿನಗಳಲ್ಲಿ ಎಂತ ಅಭ್ಯರ್ಥಿಗಳಾಗ್ತಾರಂದ್ರೆಗಿನ ಯಾರು ಕೂಡ ಯೋಚನೆ ಮಾಡ್ಲಾರ್ದಂತ, ಯಾರು ಕೂಡ ಊಹೆ ಮಾಡ್ಲಾರ್ದಂತ ಒಳ್ಳೆ ಅಭ್ಯರ್ಥಿ ಅಲ್ಲಿ ನಿಲ್ತಾರ. ಹಂಗಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ನಮ್ಮ ಮುಖಂಡರೆಲ್ಲರೂ ಕೂಡ ಸಿದ್ಧವಾಗಿದ್ದಾರೆ. ಎಂತ ಪರಿಸ್ಥಿತಿಯಲ್ಲಿ ಕೂಡ ಅವ್ರನ್ನ ಸೋಲಿಸಬೇಕು, ವರುಣದಲ್ಲಿ ನಿಂತರೂ ಕೂಡ ಸೋಲಿಸಬೇಕಂತೇಳಿ ನಮ್ಮ ಕಾರ್ಯಕರ್ತರು ತೀರ್ಮಾನವನ್ನು ಮಾಡಿದ್ದಾರೆ.